ಶ್ರೀ ಸ್ಕಂದ ಪುರಾಣ ಅಧ್ಯಾಯ 4, ಪಾರ್ವತಿ ಸತ್ವ ಪರೀಕ್ಷೆ. ಇದ್ದ ಜಗನ್ಮಾತೆ ಹಿಮವತ್ ಪರ್ವತದಲ್ಲಿ ಆಶ್ರಮವನ್ನು ನಿರ್ಮಿಸಿಕೊಂಡು ಉಗ್ರವಾದ ತಪವನ್ನೆಸಗುತ್ತಾ ಶಿವನಲ್ಲಿಯೇ ನೆಟ್ಟ ಮನಸ್ಸುಳ್ಳವಳಾಗಿದ್ದಳು. ಇದರಿಂದ ಸಂತುಷ್ಟನಾದ ಶಿವನು ಶಿವೆಯ ಭಕ್ತಿಯನ್ನು ಪರೀಕ್ಷಿಸಿ ಅನುಗ್ರಹಿಸಬೇಕೆಂದು ನಿಶ್ಚಯಿಸಿದ್ದನು. ಅದಕ್ಕಾಗಿ ವಯೋವೃದ್ಧ ಬ್ರಾಹ್ಮಣನಾಗಿ ತ್ರಿಪುಂಡ್ರ ಭಸ್ಮೋದ್ಧೂಲನವನ್ನು ಮಾಡಿಕೊಂಡು ಕೋಲೂರುತ್ತಾ ಹಲ್ಲಿಲ್ಲದ ಬಾಯಿಯಿಂದ ತೊದಲು ತೊದಲಾಗಿ ಮಂತ್ರೋಚ್ಚಾರಣೆ ಮಾಡುತ್ತಾ ತಡವರಿಸುತ್ತಾ ಮೆಲ್ಲ ಮೆಲ್ಲನೆ ಉಮೆಯ ತಪೋವನವನ್ನು ಪ್ರವೇಶಿಸಿದನು. ಪಾರ್ವತಿಯ ಸಖಿಯರಾದ ಜಯೇ ವಿಜಯರು ಬಂದು ಈ ಅತಿವೃದ್ಧ ಮುನಿಯನ್ನು ವಿನಯದಿಂದ ಸ್ವಾಗತಿಸಿ ಪಾರ್ವತಿಯು ತಪದಲ್ಲಿದ್ದ ಪರ್ಣಶಾಲೆಗೆ ಕರೆತಂದರು. ಕೂಡಲೇ ಪಾರ್ವತಿಯು ಎದ್ದು ಬಂದು ವೃದ್ಧ ಬ್ರಾಹ್ಮಣನನ್ನು ಸ್ವಾಗತಿಸಿ ಆಸನವನ್ನಿತ್ತು ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸಿ ಭಕ್ತಿಯಿಂದ ಉಪಚರಿಸಿದಳು. ಈ ಆದರ ಸತ್ಕಾರಗಳಿಂದ ಸಂತುಷ್ಟನಾದ ಆ ಕಪಟ ವೃದ್ಧ ಬ್ರಾಹ್ಮಣನು ಉಮೆಗೆ, ಎಲೈ ಆರ್ಯೆ, ನೀನು ನಿಜವಾಗಿಯೂ ಸದ್ಗುಣಿಯೂ ರೂಪವತಿಯೂ ಆಗಿರುವೆ. ನಿನ್ನನ್ನು ಪಡೆದ ಹಿಮವಂತನು ನಿಜಕ್ಕೂ ಧನ್ಯನು. ಈ ದೇಹವು ಧರ್ಮ ಸಾಧನೆಗೆ ಅವಶ್ಯವಾದುದು. ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಎಂಬ ಆರ್ಯೋಕ್ತಿಯಂತೆ ಅಮೂಲ್ಯವಾದ ಈ ಮಾನವ ದೇಹವನ್ನು ಪಡೆದು ಸಾರ್ಥಕ ಮಾಡಿಕೊಳ್ಳುವವರು ದುರ್ಲಭ. ನೀನು ರಾಜಕುಮಾರಿ, ಯುವತಿ, ಸುಂದರಿ, ಹೀಗಿದ್ದು ನೀನು ವಿಲಾಸವತಿಯಾಗದೆ ತಪಸ್ವಿನಿಯಾಗಿ ಜನ್ಮ ಸಾರ್ಥಕ್ಯ ಮಾಡಿಕೊಳ್ಳುತ್ತಿರುವೆ. ನೀನು ಧನ್ಯಳು. ಯಲೋ ಮಂಗಲೆ, ನೀನು ಯಾರನ್ನೋ ಕುರಿತು ತಪವನ್ನು ಮಾಡುವಂತೆ ನನ್ನ ತಪೋದೃಷ್ಟಿಗೆ ತೋರುತ್ತಿದೆ. ಆ ಮಹಾಪುರುಷನಾರು? ಸಾಧುವಾದ ನೀನು ಮರೆಮಾಚದೇ ಹೇಳು ಎಂದ ಕೂಡಲೇ ಪಾರ್ವತಿಯು ಆ ವೃದ್ಧ ಬ್ರಾಹ್ಮಣನ ಮೇಲೆ ಒಂದು ತೀಕ್ಷ್ಣ ದೃಷ್ಟಿಯನ್ನು ಬೀರಿದಳು. ಅವನು ತನ್ನ ಆರಾಧ್ಯ ಮೂರ್ತಿ ಎಂಬುದನ್ನು ಅವಳ ಮನಸ್ಸು ಅರಿಯದಿದ್ದರೂ ಮೋಡ ಕವಿದ ಚಂದ್ರಮನು ತಂಬು ಭೂಮಿಯನ್ನು ಸಂತಸಗೊಳಿಸುವಂತೆ ವೃದ್ಧ ಬ್ರಾಹ್ಮಣ ವೇಷಧಾರಿಯಾಗಿದ್ದ ಶಿವನ ಆ ಕಪಟ ರೂಪವು ಪಾರ್ವತಿಗೆ ವಿಲಕ್ಷಣ ಸುಖ ಸಂತಸಗಳನ್ನು ಉಂಟು ಮಾಡಿತು. ಕೂಡಲೇ ಉಮೆಯು ತನ್ನ ಸಖಿಯರಾದ ಜಯ ವಿಜಯರಿಗೆ ಕಣ್ಸನ್ನೆಯಿಂದ ಸೂಚಿಸಲು ಅವರು ಆ ವೃದ್ಧ ಬ್ರಾಹ್ಮಣನನ್ನು ಕುರಿತು, ಎಲೈ ಬ್ರಾಹ್ಮಣೋತ್ತಮನೇ, ಈ ಕೋಮಲಾಂಗಿಯಾದ ನಮ್ಮ ಸಖಿಯು ಜಗದ್ವಂದ್ಯನಾದ ಪರಶಿವನನ್ನು ಕುರಿತು ಬಹುಕಾಲದಿಂದ ತಪವನ್ನೆಸಗುತ್ತಿರುವಳು. ಆ ದೇವದೇವನಾದರೂ ಇವಳೆಡೆಗೆ ಕಟಾಕ್ಷವೊಂದನ್ನು ಕೂಡ ಬೀರದಷ್ಟು ಕಠಿಣವಾದ ಹೃದಯದವನಾಗಿದ್ದಾನೆ. ಸಹಸ್ರ ಚಂದ್ರ ದರ್ಶನ ಮಾಡಿದ ತಾವಾದರೂ ದಯೆಯಿಟ್ಟು ಇವಳ ಮನೋಭೀಷ್ಟವು ಬೇಗನೆ ಈಡೇರುವಂತೆ ಅನುಗ್ರಹಿಸಬೇಕು ಎಂದು ಬಿನ್ನವಿಸಿದರು. ಜಯ ವಿಜಯರ ಮಾತನ್ನು ಕೇಳುತ್ತಲೇ ಆ ಕಪಟ ಬ್ರಾಹ್ಮಣನು ಗಹಗಹಿಸಿ ನಕ್ಕು, ಅಕಟ, ಯಾರೂ ಕಂಡರಿಯದ ಆ ಶಿವನ ಹುಚ್ಚನ್ನು ಇವಳಲ್ಲಿ ತುಂಬಿದವರಾರು? ಪಾರ್ವತಿ, ಸುಕೋಮಲೆಯೂ ಸುಸಂಸ್ಕೃತಳೂ ಆದ ನಿನಗೂ ಚರ್ಮ ಮೂಳೆಗಳನ್ನು ಧರಿಸಿರುವ ಭೂತಗಣಗಳ ಜೊತೆಯಲ್ಲಿ ಅಲೆಯುವ ಆ ಭಸ್ಮಧಾರಿ ಸ್ಮಶಾನವಾಸಿ ಶಿವನಿಗೂ ಹೊಂದಾಣಿಕೆಯಾಗುವುದೆಂದೇ ನನಗೆ ತೋಚುವುದಿಲ್ಲ. ಬುಸುಗುಡುತ್ತಿರುವ ಸರ್ಪಗಳು ಮೈ ಕೈಗಳನ್ನು ಸುತ್ತಿಕೊಂಡಿರುವ ಆ ಉರಗಾಭರಣನ ಪಾಣಿಗ್ರಹಣವನ್ನು ಹೇಗೆ ಮಾಡುವೆ?
ಆತನನ್ನು ವಿವಾಹವಾಗಲಿರುವವಳಿಗೆ ಕಾಳಸರ್ಪವೇ ಮಾಂಗಲ್ಯ, ರಕ್ತ ತೊಟ್ಟಿಕ್ಕುವ ಗಜಚರ್ಮವೇ ನಿನಗೆ ಪೀತಾಂಬರ. ಇದು ನಿನಗೆ ಸೇರುವುದೇ? ಎಲೈ ಸುಂದರಿ, ನಿಮ್ಮೀರ್ವರ ಮೆರವಣಿಗೆ ಮುದಿ ಎತ್ತಿನ ಮೇಲೆ ನಡೆಯಬೇಕಾಗುವುದು. ಅಸಹ್ಯವಾದ ಭೂತ ಬೇತಾಳಗಳೇ ನಿಮ್ಮ ಪರಿವಾರ. ಇದನ್ನು ನೋಡಿದ ಲೋಕದ ಜನ ಏನೆಂದಾರು? ಆ ಶಿವನಿಗೆ ಮಸಣವೇ ಮನೆ, ಹಾವುಗಳೇ ಭೂಷಣ, ಭಸ್ಮವೇ ಲೇಪನ, ಪಿಶಾಚಿಗಳೇ ಪರಿವಾರ. ಇದನ್ನೆಲ್ಲ ನೆನೆಸಿಕೊಂಡರೆ ಜಿಗುಪ್ಸೆಯಾಗುತ್ತದೆ. ಶಿವನು ಯಾರೆಂದು ನಾನು ಬಲ್ಲೆ. ಅವನು ನಿನಗೆ ತಕ್ಕವನಲ್ಲ. ಒಂದು ರೀತಿಯಿಂದ ನೋಡಿದರೆ ನಾನೇ ನಿನಗೆ ತಕ್ಕವರ. ನಾನು ವೃದ್ಧನೆಂಬುದೊಂದೇ ಕೊರತೆ. ಆದರೇನಾಯಿತು? ವಿದ್ಯೆ, ಬುದ್ಧಿ, ಶ್ರೀಮಂತಿಕೆ ಇವುಗಳ ದೃಷ್ಟಿಯಿಂದ ಯಾರೂ ಈ ಬ್ರಹ್ಮಾಂಡದಲ್ಲಿ ನನ್ನ ಸರಿಸಮಾನರಿಲ್ಲ. ನನ್ನನ್ನಾಶ್ರಯಿಸಿದವರಿಗೆ ಅವರ ಇಷ್ಟಾರ್ಥಗಳನ್ನು ಅನುಗ್ರಹಿಸುತ್ತೇನೆ. ಅವರ ಮನೆಗಳಲ್ಲಿ ಕಾಮಧೇನುಗಳು ಕಾದು ನಿಂತಿವೆ. ಆದ್ದರಿಂದ ಸುಂದರಿ, ಅಸಂಸ್ಕೃತನಾದ ಶಂಭುವನ್ನುಳಿದು ನನ್ನನ್ನು ವಿವಾಹವಾಗಲಿಚ್ಛಿಸುವುದು ಒಳ್ಳೆಯದು ಎಂದನು. ಕೂಡಲೇ ಶಿವೆಯು ಶಿವನಿಂದೆಯನ್ನು ಕೇಳಲಾರದೆ ಶಿವಶಿವ ಎಂದು ಕಿವಿಯನ್ನು ಮುಚ್ಚಿಕೊಂಡಳು. ಅಯ್ಯೋ, ಈ ದುರುಳ ವೃದ್ಧ ಬ್ರಾಹ್ಮಣನಿಂದ ನನ್ನ ಆರಾಧ್ಯ ದೈವದ ನಿಂದೆಯನ್ನು ಕೇಳಬೇಕಾಯಿತಲ್ಲ. ಅಷ್ಟಿಷ್ಟು ಕಲಿತು ವಿದ್ಯಾವಂತನಾಗಿ ಶಿವನನ್ನು ನಿಂದಿಸುವ ಈ ಮುದಿ ಬ್ರಾಹ್ಮಣನೆಲ್ಲಿ? ಸರ್ವಜ್ಞನಾದ ಮಹೇಶ್ವರನೆಲ್ಲಿ? ಈ ಮುದಿ ಬ್ರಾಹ್ಮಣನಿಗೆ ದಧೀಚಿಯ ಇಲ್ಲವೇ ಗೌತಮನ ಶಾಪವಿರಬೇಕು. ಅದರಿಂದಲೇ ಆತ್ಮಾನಾತ್ಮ ಜ್ಞಾನ ಹೊಂದಿಯೂ ರೋಗಿಷ್ಠನಾಗಿ ವೃದ್ಧತ್ವವನ್ನು ಹೊಂದಿ ಹೀಗೆ ಸಲ್ಲದ ಮಾತುಗಳನ್ನು ನುಡಿಯುತ್ತಿದ್ದಾನೆ. ಎಷ್ಟು ತಡೆದರೂ ಇವನು ಹಿಂಜರಿವಂತೆ ಕಾಣುವುದಿಲ್ಲ. ನಾನೇ ಇಲ್ಲಿಂದ ದೂರ ಸರಿಯುವುದು ಒಳಿತು ಎಂದು ನುಡಿದು ಬ್ರಾಹ್ಮಣನನ್ನು ಕ್ರೂರ ದೃಷ್ಟಿಯಿಂದ ನೋಡಿ ಉಮೆ ಹೊರಟು ನಿಂತಳು. ಕೂಡಲೇ ಶಿವನು ತನ್ನ ಉಜ್ವಲವಾದ ನಿಜರೂಪವನ್ನು ಧರಿಸಿ ಪಾರ್ವತಿಗೆ ಕಾಣಿಸಿಕೊಂಡನು. ಆ ಕ್ಷಣವೇ ಉಮೆಯು ಭಯ, ಆಶ್ಚರ್ಯ, ಆನಂದಗಳಿಂದ ರೋಮಾಂಚನಗೊಂಡು ಪ್ರಭುವಿಗೆ ನಮಸ್ಕರಿಸಿ, ಸ್ವಾಮಿ, ತಮ್ಮನ್ನು ಸಾಮಾನ್ಯ ವೃದ್ಧ ಬ್ರಾಹ್ಮಣನೆಂದು ಬಗೆದು ಮಾಡಿದ ಅಪರಾಧವನ್ನು ಕ್ಷಮಿಸು. ಜ್ಯೋತಿ ಸ್ವರೂಪನಾದ ದೇವನೇ, ಪ್ರಬುದ್ಧರೂ ಶಾಂತರೂ ಆದ ಜನರು ಮಾತ್ರ ನಿನ್ನನ್ನು ಕಾಣಬಲ್ಲರು. ಅಂಥ ಅನುಪಮ ದಯಾನಿಧಿಯಾದ ನಿನ್ನನ್ನು ನಾನು ಆಶ್ರಯಿಸಬಯಸುತ್ತೇನೆ. ಭಕ್ತರ ದುಃಖ ನಿವಾರಣೆ ಮಾಡುವಲ್ಲಿ ನೀನು ಪರಮ ಪ್ರಸಿದ್ಧನು. ನಾನು ನಿನ್ನನ್ನು ಆಶ್ರಯಿಸಿದವಳು ಪ್ರಭು, ನೀನು ನನ್ನ ಕೈ ಹಿಡಿದು ಅನುಗ್ರಹಿಸು ಎಂದು ನಡುಗುವ ಕಂಠದಿಂದ ನುಡಿದು ನಮಸ್ಕರಿಸಿದಳು. ಉಮೆಯ ನುಡಿಗಳಿಂದ ಸಂಪ್ರೀತನಾದ ಶಿವನು, ಎಲ್ಲೋ ದೇವಿ, ನಿನ್ನ ನಿಷ್ಠೆಗೆ ನಾನು ಮೆಚ್ಚಿದೆ. ನಾಳೆಯೇ ನಿನ್ನ ತಂದೆ ತಾಯಿಗಳ ಒಪ್ಪಿಗೆಯನ್ನು ಪಡೆದು ದೇವಗಂಧರ್ವಾದಿಗಳಿಂದ ಸಮೇತನಾಗಿ ನಿನ್ನೆಚ್ಛೆಯಂತೆ ಸಕಲ ವೈಭವಗಳಿಂದ ನಿನ್ನ ಪಾಣಿಗ್ರಹಣ ಮಾಡುವೆನು. ನಿಶ್ಚಿಂತಳಾಗಿರು ಎಂದು ಆಶ್ವಾಸನವಿತ್ತು ಕೈಲಾಸಕ್ಕೆ ತೆರಳಿದನು.